ಹಾಯ್, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಚಂದ್ರಶೇಖರ್ ಪಾಟೀಲ್ ಅಂತೇಳಿ. ಇವತ್ತು ನಾನು ಒಂದು ಹೊಸ ಚಾನಲ್ ಓಪನ್ ಮಾಡಿದ್ದೀನಿ. ಇದು ನಂದು ಫಸ್ಟ್ ವ್ಲಾಗ್. ಇವತ್ತು ಎರಡನೇ ಶನಿವಾರ ಅಂತೇಳಿ ನಾವು ಗುಡಿಗೆ ಹೊಂಟಿವಿ. ಗುಡಿಗಂದ್ರೆ ದೇವಸ್ಥಾನಕ್ಕೆ ಹೊಂಟಿವಿ. ಯಾವ ದೇವಸ್ಥಾನ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಇವತ್ತು ನಾನು ನನ್ನ ಬ ಎನ್ಫೀಲ್ಡ್ ಒಯ್ಯತ್ತಿಲ್ಲ, ಇವತ್ತೊಂದು ಪ್ಯಾಷನ್ ಪ್ರೋ ಬೈಕ್ ಒಯ್ತಾ ಇದ್ದೀನಿ. ಎನ್ಫೀಲ್ಡ್ ಅದರ ಸೌಂಡ್ ಜಾಸ್ತಿ ಇದೆ ಅದು. ಸೊ ನೋಡ್ರಿ, ಹೋಗೋಣ. ಈ ಬೈಕ್ ಒಯ್ತಾ ಇದ್ದೀನಿ ಇವತ್ತು. ಈಗ ದೇವಸ್ಥಾನಕ್ಕೆ ಹೋಗಕ್ಕೆ ರೆಡಿ ಆಗಿವಿ. ಬೈಕ್ ಮೇಲೆ ನಾನು ಸೇಫ್ಟಿ ಫಸ್ಟ್ ಅಂತ ಹೆಲ್ಮೆಟ್ ಹಾಕೊಂಡಿದ್ದೀನಿ. ಗೌಡ್ಶನಾರ ಮಾಸ್ಕ್ ಹಾಕೊಂಡಿಲ್ಲ, ಹಾಕೋತೀನಿ.
ಆದ್ರೆ ಮಾಸ್ಕ್ ಹಾಕೊಂಡಿಲ್ರಿ.
ಗೌಡ್ಶನಾರ ರೆಡಿ ಆಗಿದ್ದಾರೆ. ಹಾಂ ಸರಿ, ನಾವಿನ್ನು ದಾರಿ ಒಳಗೆ ಏನು ಪ್ಲೇಸಸ್ ಬರ್ತಾವೆ ನೋಡೋಣ. ಬರಲಿಲ್ಲಪ್ಪ ಅಂತಂದ್ರೆ ದೇವಸ್ಥಾನದಾಗ ಭೇಟಿ ಆಗೋಣ. ಓಕೆ,
ಬಾಯ್ ಬಾಯ್.
ನಮ್ಮ ಮನೆ ಸ್ವಲ್ಪ ಸಿಟಿಯಿಂದ ದೂರ ಇತ್ತು. ಈಗ ಸಿಟಿ ದಾಟಿ ಈಗ ಹೊರಡ್ತಾ ಇದ್ವಿ. ಈಗ ದ್ವಾರ ಬಾಗ್ಲ ನೋಡತ್ತೀರಿ ನೀವು. ಇಲ್ಲಿ I R ಬಿದ ರೋಡ್ ವರ್ಕ್ ನಡೀತಿದೆ. Mangaluru to Goa highway road work ಇದು. ನೀವು ನೋಡತ್ತಿರ್ಬೇಕು, ಇಲ್ಲೆಲ್ಲ ಫುಲ್ ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ. ಇದು ಎರಡು ಟನಲ್. ಈಗ ನೋ ನೀವು ನೋಡ್ತಾ ಇರೋದು ರವೀಂದ್ರನಾಥ್ ಟ್ಯಾಗೋರ್ ಬೀಚ್. ಈಗ ಬೀಚ್ ದಾಟಿ ನಾವು ಹೊಂಟೀವಿ. ಈಗ ಬರೋದು ನೆಕ್ಸ್ಟ್ ಕಾರವಾರ ಪೋರ್ಟ್, ಅಂದರೆ ಕಾರವಾರ ಬಂದರು ಬರುತ್ತೆ. ಇದು ಒಂದು ಸಲ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಖಂಡಿತ ಹಾಕ್ತೀನಿ. ಇದು ಸಿವಿಲಿಯನ್ಸ್ಗೆ ಅಲೋ ಇಲ್ಲ, ನಮಗೆ ಬಿಡ್ತಾರೆ. ಸ್ವಲ್ಪ ನೋಡಿ ನಾ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಈಗ ನಾವು ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡ್ರಿ, ಇಲ್ಲೇ ನಾವು ಕೈಗಾರೀಕರಣ ಮತ್ತು ಉನ್ನತೀಕರಣ ಅಂತೇಳಿ ಎಷ್ಟು ಪರಿಸರ ನಾಶ ಮಾಡತ್ತೀವಿ ಅಂತೇಳಿ. ನಮ್ಮ ಕರ್ನಾಟಕದಾಗ ಅತಿ ಹೆಚ್ಚು ಕಾಡಿರುವುದು ಕಾರವಾರದಾಗ. ಆದ್ರೆ ನಾವು ಇದು ಈ ಕಾಡನ್ನು ಉಳಿಸ್ಕೊಂಡು ಹೋಗೋ ಬದಲಿ ರೋಡ್ ಮಾಡ್ಬೇಕಂತೇಳಿ ಈ ರೀತಿ ಹಾಳು ಮಾಡತ್ತೀವಿ. ಇದರಿಂದ ಗುಡ್ಡ ಕುಸಿತ ಸಂಭವ ಮತ್ತು ಭೂಕಂಪ ಆಗೋದೆಲ್ಲ ಇದರಿಂದ. ನೋಡ್ರಿ, ಎಂಥ ಪರಿಸರವನ್ನು ನಾವು ಈ ನಮೂನಿ ಹಾಳು ಮಾಡಿದ್ವಿ. ಇದಕ್ಕೆ ಯಾರೂ ಜವಾಬ್ದಾರಿ ಅಲ್ಲ, ಇದಕ್ಕೆ ನಾವೇ ಜವಾಬ್ದಾರಿ. ಆದಷ್ಟು ನಾವು ಪರಿಸರವನ್ನು ಕಾಪಾಡ್ಕೊಂಡು ಹೋಗೋನು, ಆದಷ್ಟು ನಾವು ಗಿಡ ಮರಗಳನ್ನು ಬೆಳೆಸೋನು, ಇಲ್ಲ ಅದನ್ನು ಬೆಳ್ಸೋಕ್ಕಾಗ್ಲಿಕ್ಕಂದ್ರೆ ಉಳಿಸೋನು. ಹಾಗೆ ನಾವೀಗ ಕಾರವಾರ ನೇವಲ್ ಬೇಸನ್ನು ದಾಟ್ತಾ ಇದ್ದೀವಿ. ಇದು ನೋಡ್ತಾ ಇರ್ಬೋದು ಸೀಬರ್ಡ್ ಅಥವಾ ಕದಂಬ ನೌಕಾನೆಲೆ.
ಈಗ ಹಾಗೆ ಜರ್ನಿ ಕಂಟಿನ್ಯೂ ಮಾಡಿದ್ವಿ. ಬೆಳಗಿನ ಜಾವ ಆಗಿರೋದ್ರಿಂದ ತುಂಬ ಚಳಿ ಇತ್ತು. ಒಳ್ಳೆ ವಾತಾವರಣ, ಒಳ್ಳೆ ಪರಿಸರ ನೋಡ್ತಾ ಇರ್ಬೋದು ನೀವು. ಆಜುಬಾಜು ಸುಂದರವಾದ ಗಿಡ ಮರಗಳು, ಹಚ್ಚ ಹಸುರಿನ ಕಾಡು. ನೋಡ್ರಿ, ಎಲ್ಲಿ ನೋಡಿದ್ರೆ ಗುಡ್ಡ ಬೆಟ್ಟ ಐತಿ. ನಮ್ಮ ಸೈಡ್ ಹಿಂಗೇನಿಲ್ಲ. ನಮ್ಮ ಸೈಡ್ ಹೋದ್ರಂದ್ರೆ ಬರೀ ಬಯಲು ಪ್ರದೇಶ ಸಿಗುತ್ತೆ. ನಾವು ಬಯಲು ಸೀಮೆ ಇರಲ್ಲ, ಅದಕ್ಕೆ ನಮ್ಮ ಬಯಲು ಪ್ರದೇಶ ಐತಿ. ನಾವು ಇಬ್ಬರು ಇವತ್ತು ಇದೇ ದೇವಸ್ಥಾನಕ್ಕೆ ಬಂದೀವಿ. ಈ ದೇವಸ್ಥಾನ ಯಾವುದಂತ ನಿಮಗೂ ತೋರಿಸ್ತೀನಿ, ಒಂದು ಸೆಕೆಂಡ್ ತಡೀರಿ. ಇದು ಕಾರವಾರದಾಗ ಅತಿ ಸುಪ್ರಸಿದ್ಧ ದೇವಸ್ಥಾನ. ಕಾರು ಊರಾಗಿದ್ದಕ್ಕೆ ಬೈಕ್ ಮೇಲೆ ಬಂದ್ವಿ. ಬೆಳ ಬೆಳಗ್ಗೆ ಬಂದಿದ್ದಕ್ಕೆ ಇಬ್ಬರಿಗೆ ಫುಲ್ ಚಳಿ ಹತ್ತಿತ್ತು. ಫೈನಲಿ ನಾವು Amadalli ಶ್ರೀ ವೀರಗಣಪತಿ ದೇವಸ್ಥಾನಕ್ಕೆ ಬಂದೀವಿ. ತೋರಿಸ್ತೀನಿ ನಿಮ್ಗೆ ದೇವಸ್ಥಾನ ಹೆಂಗೈತಿ ಅಂತೇಳಿ. ಕಾರವಾರದಾಗಿದೆ ಸುಪ್ರಸಿದ್ಧ ದೇವಸ್ಥಾನ. ಈಗ ದೇವಸ್ಥಾನದ ವಿಶೇಷ ಏನಂತೇಳಿ ನಾನು ನನಗಷ್ಟು ಗೊತ್ತಿಲ್ಲ. ಬರ್ರಿ ದೇವಸ್ಥಾನಕ್ಕೆ ಹೋಗೋಣ. ನೀವು ನೋಡಕತ್ತಿದ್ದು ಶ್ರೀ ವೀರಗಣಪತಿ ಸಂಸ್ಥಾನ Amadalli, ಅಂದ್ರೆ Amadalli ಗ್ರಾಮದಲ್ಲಿರುವಂತಹ ವೀರಗಣಪತಿ ದೇವಸ್ಥಾನ. ಇದು ಕಾರವಾರದಾಗ ನಮ್ಮ ಮನೆಯಿಂದ ಇಪ್ಪತ್ತ್ಮೂರು ಕಿಲೋಮೀಟ್ರ್ ದೂರದಾಗೈತಿ. ಕಾರವಾರದಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಕೋವಿಡ್ ಇರೋದ್ರಿಂದ ಭಕ್ತರಿಗೆ ಸಲಹೆ ಸೂಚನೆ ಬೋರ್ಡ್ ಹಾಕ್ಯಾರ ಇಲ್ಲಿ. ಬರ್ರಿ ದೇವಸ್ಥಾನದ ಒಳಗೆ ಹೋಗೋಣ. ದೇವಸ್ಥಾನ ವಿಶಾಲವಾಗೈತಿ, ಹಾಗೆ ಭಾರಿ ಸೈಲೆಂಟಾಗಿದೆ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ನನಗೂ ಅಷ್ಟೊಂದು ಮಾಹಿತಿ ಇಲ್ಲ. ಆಮೇಲೆ ಭಟ್ರಿಗೆ ಕೇಳಿ ತಿಳ್ಕೊಳೋಣ. ನಮ್ಮ ಸೈಡ್ ಪೂಜಾರಿ ಅಂತಾರೆ, ಈ ಸೈಡ್ ಭಟ್ರು ಅಂತಾರೆ. ಭಟ್ರ ಕೇಳಿ ತಿಳ್ಕೊಳೋಣ. ಗೌಡ್ಶನರ ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡ್ತಾ ಇದ್ದಾರೆ. ಗೌಡ್ಶನರು ಭಾಳ ದಿನ ಆಗಿತ್ತು ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂತ ಇದ್ದರೆ. ದೇವರಿಗೆ ಹಣ್ಣುಕಾಯಿ ಮಾಡಿಸಿದ್ವಿ. ಹಣ್ಣುಕಾಯಿ ಪ್ರಸಾದನ ಗೌಡ್ಶನರು ತೊಗೊಳತ್ತಾರ. ವೀಕೆಂಡ್ ಇದ್ದರೂ ಇವತ್ತೇನು ಅಷ್ಟು ರಶ್ ಇರಲಿಲ್ಲ. ದರ್ಶನ ಭಾರಿ ಚಲೋ ಆತು. ಕಾರ್ತಿಕ್ ಮಾಸ ಅಂತೇಳಿ ಕಾರ್ತಿಕ ಹಚ್ಬೇಕಿತ್ತು. ಅದಕ್ಕೆ ಗೌಡ್ಶನರ ದೀಪನ ತೊಗೊಂಡು ಕಾರ್ತಿಕ ಹಚ್ತಾ ಇದ್ದಾರೆ. ಪ್ರದಕ್ಷಿಣೆ ಹಾಕಿ ನಾವು ದೀಪ ಹಚ್ಚಕ್ಕೆ ಹೊಂಟಿದ್ವಿ. ಕಾರ್ತಿಕ್ ಮಾಸ ಆಗಿರೋದ್ರಿಂದ ಕಾರ್ತಿಕನ ಹಚ್ಬೇಕಾಗಿತ್ತು. ಈಗ ಗೌಡ್ಶನರ ದೀಪ ಹಚ್ಚಾತಾರ. ಈಗ ದೀಪ ಹಚ್ಕೊಂಡು ಹೋಗಿ ದೇವರಿಗೆ ಬೆಳಗಬೇಕು ಅದನ್ನು. ಬರ್ರಿ ದೀಪ ಹಚ್ಚಿ ದೇವರಿಗೆ ಬೆಳಗೋಣ. ಈಗ ಗೌಡ್ಶನರು ಬೆಳಗಾತ್ತಾರ. ಗೌಡ್ಶನರ ಬೆಳಗಿಂದ ನಾ ಬೆಳಗ್ತೀನಿ.
ದೀಪ ಅಷ್ಟೇ ಇಡ್ರಿ.
ಗಣಪತಿ ಏನು ವಿಶೇಷ ಇದು?
ಅದು ಮೂಡ್ಬಂದಿದೆ ಗಣಪತಿ, ಮೂಡ್ಬಂದಿದೆ.
ಹಾಂ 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 ಹಾಂ
ಅದು ಮಧ್ಯಾಹ್ನ ಅಭಿಷೇಕ ಇರ್ತದೆ, ಹನ್ನೆರಡು ಗಂಟೆಯಿಂದ ಅಷ್ಟು ಎಲ್ಲ ತೆಗಿತಾರೆ.
ಹಾಂ ಹಾಂ ಎಲ್ಲ ಮೂರ್ತಿ ಇರ್ತಾವೆ ಗಣಪತಿ.
ಇಲ್ಲ, ಅದು ಮೂಡ್ಬಂದಿದೆ ಸ್ವಯಂ.
ಸ್ವಯಂ ಇದು ಸ್ವಯಂಭೂ ಗಣಪತಿ
ಹಾಂ,
ಕಲ್ಲಲ್ಲೇ ಇದು ಮಾಡಿರ್ತಾರೆ.
ಅಲ್ಲಿ ಫೋಟೋ ಉಂಟು.
ಹಾಂ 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 ಹಾಂ
ಗೌಡ.
ಯಾಕೆ ನಾವೆಲ್ಲ ಗಣಪತಿ ದೇವಸ್ಥಾನಕ್ಕೆ ಹೋದಾಗೆಲ್ಲ ಮೂರ್ತಿನೇ ಇರ್ತೈತಿ, ಅದಕ್ಕೆ ಇಲ್ಲಿ ಇದೇ ಇರಲಿಲ್ಲ.
ಹಾಂ.
ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಗಣಪತಿ ಗುಡಿಯಲ್ಲಿ ಗಣಪತಿ ಮೂರ್ತಿ ಇಲ್ಲ, ಕಾಡುಗಲ್ಲಿನಲ್ಲೇ ಗಣಪತಿ ಮೂರ್ತಿ ಮೂಡಿ ಬಂದಿದೆ. ಅದಕ್ಕೆ ಅದಕ್ಕೆ ಸ್ವಯಂಭೂ ಗಣಪತಿ ಅಂತ ಕರೀತಾರೆ. ಇದು ಕಾರವಾರದ Amadalli ಗ್ರಾಮದಲ್ಲಿದೆ. ಇದಕ್ಕೆ ವೀರ ಗಣಪತಿ ಅಂತಲೂ ಕರೀತಾರೆ. ದೇವಸ್ಥಾನ ನೋಡ್ಬೋದು ನೀವು, ತುಂಬ ಸುಂದರವಾಗಿದೆ. ಹಾಗೆ ವಿಶಾಲವಾದ ಪ್ರಾಂಗಣ ಐತಿ. ಸ್ವಲ್ಪ ಹೊತ್ತು ಕುಂತು ನಾವು ವಾಪಸ್ ಹೊಂಟೀವಿ. ಇಲ್ಲಿ ನೋಡ್ತಾ ಇರೋದು ನೀವು ಮಂಗಲ ಮಂಟಪ. ಈ ಗಣಪತಿ ದೇವಸ್ಥಾನದ ಬಾಜು ಒಂದು ಮಂಗಲ ಮಂಟಪವನ್ನು ಮಾಡಿದ್ದಾರೆ. ಇಲ್ಲಿ ಮದುವೆಗಳು ನಡೀತಾವು. ಈ ಪ್ರೆಸೆಂಟ್ ಕೋವಿಡ್ ಇರೋದ್ರಿಂದ ಮದುವೆ ನಡೆಯಕತ್ತಿಲ್ಲ. ಈಗ ನಾವು ದೇವಸ್ಥಾನದ ಬಾಜು ಇರುವ ಚೌಡೇಶ್ವರಿ ಹಾಗೂ ನಾಗದೇವತಾ ಹಾಗೂ ಯಕ್ಷಿಣಿ ಮಂದಿರಕ್ಕೆ ಹೊಂಟೀವಿ. ಅದರ ಬಾಜುನೇ ಒಂದು ದಾರಿ ಇದೆ. ಇಲ್ಲಿ ನೋಡತ್ತಿದ್ದ ನೀವು ಚೌಡೇಶ್ವರಿ ಹಾಗೂ ಯಕ್ಷಿಣಿ ಹಾಗೂ ನಾಗದೇವರ ದೇವಸ್ಥಾನ. ಚೌಡೇಶ್ವರಿ ದೇವತೆ, ನಾಗದೇವತೆ ಹಾಗೂ ಯಕ್ಷಿಣಿ. ದೇವಸ್ಥಾನ ತುಂಬ ಪ್ರಶಾಂತ ಇತ್ತು. ಹಂಗೆ ನಮ್ಗೆ ದರ್ಶನನೂ ಕೂಡ ತುಂಬ ಚಲೋ ಆಯ್ತು. ಗೌಡ್ಶನವರು ತಮ್ಮ ವ್ಲಾಗಿಗೆ ವಿಡಿಯೋ ಮಾಡತ್ತಾರ. ನಾವು ನಮ್ಮ ವ್ಲಾಗ್ ಈಗ ಮಾಡ್ತಾ ಇದ್ವಿ. ಗೌಡ್ಶನವರು ತಮ್ಮ ಚಾನಲ್ಗೆ ವಿಡಿಯೋ ಬರಲಿ ಅಂತೇಳಿ ಚಲೋ ಚಲೋ ಒಳ್ಳೆಯ ಪರಿಸರವನ್ನು ಶೂಟ್ ಮಾಡ್ತಾ ಇದ್ದಾರೆ. ಬರೀ ಅವರಷ್ಟು ನಾವೇನೋ ಪ್ರೊಫೆಷ್ನಲ್ ಯೂಟ್ಯೂಬರ್ ಅಲ್ಲ, ನಾವು ಸಣ್ಣ ಯೂಟ್ಯೂಬರ್ಸ್. ಈಗ ಸ್ಟಾರ್ಟ್ ಮಾಡಿದ್ದೀನಿ ನಮ್ಮ ಚಾನಲ್. ನೋಡೋಣ ಎಷ್ಟು ಕ್ಲಿಕ್ ಆಗುತ್ತೆ ಅಂತ. ನೋಡ್ರಿ, ದೇವಸ್ಥಾನಕ್ಕೆ ಬಂದೀವಿ, ಇಬ್ಬರು ಮೊಬೈಲ್ ಹಿಡ್ಕೊಂಡು ಬರೀ ಮೊಬೈಲ್ನಾಗ ಇದ್ದೀವಿ. ಅದರ ದರ್ಶನ ಮಾತ್ರ ಚೆನ್ನಾಗಾಯ್ತು. ದೇವಸ್ಥಾನದ ಹೊರಗೆ ಸ್ವಲ್ಪ ವಿಡಿಯೋ ಮಾಡೀನಿ. ದೇವಸ್ಥಾನ ತುಂಬ ಚೆನ್ನಾಗೈತಿ. ಹೊರಗೆಲ್ಲ ಒಳ್ಳೆ ಪ್ರಶಾಂತವಾದ ವಾತಾವರಣ ಇದೆ. ಹಾಗೆ ಗಡಿಬಿಡಿ ಇಲ್ಲ, ಹಾಗೆ ರಶ್ನು ಇದ್ದಿದ್ದಿಲ್ಲ. ವೀಕೆಂಡ್ ಆದರೂ ಇವತ್ತು ರಶ್ ಏನು ಅಷ್ಟು ಇದ್ದಿದ್ದಿಲ್ಲ. ತುಂಬ ಚೆನ್ನಾಗೈತೆ ದರ್ಶನ ನಮ್ಗೆ. ಬಂದಿದ್ದಕ್ಕೂ ಭಾರಿ ಸ್ವಾರ್ಥ ಕಾಣಿಸ್ತೆ.
ಈ ದೇವಸ್ಥಾನ ಕಾರವಾರಿಂದ ಅಂಕೋಲ ಹೋಗ್ಬೇಕಾದ್ರೆ ನ್ಯಾಷನಲ್ ಹೈವೇದಲ್ಲಿ ಎಡಗಡೆ ಬರುತ್ತೆ. Amadalli ಅಂತ ಗ್ರಾಮ ಇದೆ, ಆ ಗ್ರಾಮದಲ್ಲಿ. ಈಗ ನಾವು ವಾಪಸ್ ಹೋಗ್ತಾ ಇದ್ದೀವಿ ಕಾರವಾರ ಕಡೆ. ದರ್ಶನ ಚಲೋ ಆಯಿತು, ಅದನ್ನೇ ಮಾತಾಡ್ತಾ ನಾವು ವಾಪಸ್ ಕಾರವಾರ ಕಡೆ ಹೋಗ್ತಾ ಇದ್ವಿ. ಕಾರವಾರದಾಗ ತುಂಬ ಸುಂದರವಾದ ಪರಿಸರ ಐತಿ. ನೀವು ಒಂದು ಸಲ ಕಾರವಾರಕ್ಕೆ ಬರ್ರಿ, ಬಂದು ನೋಡ್ರಿ. ಬೆಳಗ್ಗೆ ಇಬ್ಬರು ಏನೂ ನಾಷ್ಟ ಮಾಡಲಾರ್ದನ ಗುಡಿಗೆ ಹೋಗಿದ್ವಿ. ಅದಕ್ಕೆ ಇಬ್ಬರಿಗೆ ಹೊಟ್ಟೆ ಹಸ್ತಿತ್ತು. ನಾಷ್ಟ ಮಾಡ್ಕೊಂಡು ಮನೆಗೆ ಹೋಗ್ಬೇಕಂತೇಳಿ ಡಿಸೈಡ್ ಮಾಡಿದ್ವಿ. ಸೊ ಉಡುಪಿ ಕೆಫೆ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿ ಈಗ ಉಡುಪಿ ಕೆಫೆ ಹತ್ರ ಹೋಗ್ತಾಯಿದ್ವಿ ಇಬ್ಬರು. ಏನಾದರೂ ತಿನ್ಕೊಂಡೇ ಮನೆಗೆ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು, ಅದಕ್ಕೆ ಉಡುಪಿ ಕೆಫೆಗೆ ಬಂದೀವಿ. ಬರ್ರಿ ಒಳಗೆ ಹೋಗೋಣ. ಉಡುಪಿ ಕೆಫೆ ಬಂದೀವಿ. ಇಲ್ಲಿ ಎಲ್ಲ ಡಿಶಸ್ಸು ಚಲೋ ಇರುತ್ತೆ, ಟಿಫಿನ್ ಆಯಿತು, ಊಟ ಆಯ್ತು, ಚಲೋ ಇರುತ್ತೆ. ಇಲ್ಲಿ ಭಾರಿ ಸ್ಪೆಷಾಲಿಟಿ ಅಂದ್ರೆ ಇಲ್ಲಿ ಬಿಸಿನೀರು ಚಲೋ ಕೊಡ್ತಾರೆ.
ಏನ್ರಿ ಬಿಸ್ನೀರ್ ಸ್ಪೆಷಲ್?
ಕುಡಿಯೋ ನೀರು ಕುಡಿಯೋ ನೀರು ಅದ್ರಾಗ ಜೀರಿಗೆ ಮತ್ತು
ಅರಿಶಿನ ಪ ಪುಡಿ.
ಅರ್ಶಿನ ಪುಡಿ ಹಾಕಿ ಬಿಸಿನೀರು ಮಾಡಿರ್ತಾರೆ, ಒಳ್ಳೆ ಟೇಸ್ಟ್ ಇರುತ್ತೆ.
ಹಾಂ,
ಒಂಥರ ಕಷಾಯ ಕುಡ್ದಂಗೆ, ನೀರು ಕುಡಿದ್ರೆ ಕಷಾಯ ಕುಡ್ದಂಗೆ ಆಗುತ್ತೆ, ಹೆಲ್ದಿ ಇರುತ್ತೆ.
ಹೆಲ್ದಿ. ಹಾಂ, ಹೆಲ್ದಿ. ಓಕೆ, ಇವಾಗ ಏನು ಆರ್ಡ್ರ್ ಕೊಟ್ರಿ?
ಪುರಿ ಆರ್ಡರ್ ಕೊಟ್ವಿ.
ಪೂರಿ. ಪೂರಿ ಆಯ್ಲಿ ಅಲ್ರಿ, ತಿನ್ನಬಾರ್ದು.
ತಿಂಗಳಿಗೆ ಒಂದು ಸಲ ತಿಂದ್ರೆ ಏನು ಆಗಂಗಿಲ್ಲ ಅಂತ ಅನಿಸ್ತದೆ ನಂಗೆ.
ಹೌದ್ರಾ?
ಮೇಲೆ ಬಿಸಿನೀರು ಕುಡಿತೀವಲ್ಲ, ಯಾವುದೇ ಒಂದು ಆಯಿಲಿ ಫುಡ್ ತಿಂದಮೇಲೆ ಬಿಸಿನೀರು ಕುಡಿಬೇಕು, ಹೆಲ್ದಿ ಅದು.
ಹಾಂ ಹಾಂ, ಓಕೆ
ನಮ್ಮ ಇಂಟರ್ವ್ಯೂ ಮುಗೀತಾ?
ಓಕೆ.
ಫ್ರೆಂಡ್ಸ್ ನೋಡಿ, ಇದು ನೀವು ನೋಡ್ತಾ ಇರೋದು ಇದು ಯಾವುದೇ ಕಷಾಯ ಅಲ್ಲ, ಇಲ್ಲಿ ಕುಡಿಯೋ ನೀರಿದೆ. ಏನಪ್ಪ ನೀರು ಹೀಟ್ ಕಲರ್ ಇದೆ ಅಂತ ಅನ್ಕೋಬೇಡ್ರಿ, ಇದು ಬಿಸಿನೀರಿದೆ. ಇದಕ್ಕೆ ಅರ್ಶಿನ ಪುಡಿ ಮತ್ತು ಜೀರಿಗೆನ ಹಾಕಿದ್ದಾರೆ. ತುಂಬ ಟೇಸ್ಟಿ ಅಂದ್ರೆ ತುಂಬ ಟೇಸ್ಟ್ ಆಗಿದೆ. ಕಷಾಯ ಕುಡಿಯೋದವರು ಸತೆ ಇದನ್ನು ಕುಡಿಬೋದು. ಸೊ ನಾ ಉಡುಪಿ ಕೆಫೆಗೆ ಬಂದಾಗ ಒಮ್ಮೆ ಈ ಬಿಸಿನೀರನ್ನು ಕಂಪಲ್ಸರಿ ಕುಡಿತೀನಿ. ನಿಜವಾಗ್ಲೂ ಚೆನ್ನಾಗಿದೆ. ಇದ್ರದ್ದು ರೆಸಿಪಿನ ನಾ ಸ್ವಲ್ಪ ಶೆಟ್ರಿಗೆ ಕೇಳೇ ಹೋಗ್ಬೇಕು. ನಾವು ಆರ್ಡರ್ ಕೊಟ್ಟಿರೋ ಪುರಿ ಬಾಜಿ ಬಂತು. ನನಗೆ ಭಾರಿ ಫೇವ್ರೇಟ್ ಪುರಿ. ಅದನ್ನು ನಾನು ಈಗ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಆಗಿ ತಿಂಗಳಿಗೆ ಒಂದು ಸಲ ಅಷ್ಟೇ ತಿಂತೀನಿ. ಇಬ್ಬರು ಮಾತಾಡ್ತಾ ಅದು ಇದು ಮಾತಾಡ್ತಾ ಇಬ್ಬರು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನೊಂದು ಏನು ಹೇಳ್ಬೇಕಪ್ಪ ಅಂದ್ರೆ ಇಲ್ಲಿ ಚಾನು ಭಾರಿ ಚಲೋ ಕೊಡ್ತಾರೆ. ಕೆ ಟಿ ಮಾತ್ರ ಸೂಪರಾಗಿರುತ್ತೆ. ಇಬ್ಬರು ಚಾ ಕುಡಿದು ಸ್ವಲ್ಪ ಮಾರ್ಕೆಟ್ನಾಗ ಕೆಲಸ ಐತಿ, ಆ ಕೆಲಸ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತೀವಿ. ಹಾರ್ಡ್ವೇರ್ ಶಾಪಿಗೆ ಬಂದಿದ್ದೆ ಪೈಪ್ ತೊಗೊಳಕ್ಕೆ, ಪಿ ವಿ ಸಿ ಪೈಪ್ ತೊಗೊಳಕ್ಕೆ. ಈ ಪಿ ವಿ ಸಿ ಪೈಪ್ ಯಾಕಪ್ಪ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು, ಒಂದು ಡಿ ಐ ವೈ ಮಾಡೋದಿದೆ. ಅದ್ರ ಸಂಬಂಧ ಪಿ ವಿ ಸಿ ಪೈಪ್ ಹಂಗೆ ಎಲ್ಬೋ ಮತ್ತು ಕಾಲರ್ ತೊಗೊಂಡಿನಿ. ನೋಡಿದ್ರಲ್ಲ Amadalli ವೀರ ಗಣಪತಿ ದೇವಸ್ಥಾನ ಗುಡಿ ಹೆಂಗೈತೆ ಅಂತೇಳಿ ಎಲ್ಲರೂ ಕಾಮೆಂಟ್ನಾಗ ತಿಳಿಸ್ರಿ. ಹಂಗೆ ಇದು ನನ್ನ ಫಸ್ಟ್ ವ್ಲಾಗ್ ಅಷ್ಟು ಸರಿಯಾಗಿಲ್ಲ ಅಂತ ಅನಿಸ್ತೈತಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಇಂಪ್ರೂವ್ ಮಾಡ್ಕೊತೀನಿ. ನಂದು ವ್ಲಾಗಿಂಗ್ ಸ್ಟೈಲ್ ಐತೆ, ಆಮೇಲೆ ಎಡಿಟಿಂಗ್ ಅದೆಲ್ಲ ಇಂಪ್ರೂವ್ ಮಾಡ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ, ಒಟ್ಟು ಏನರ ಒಂದು ಮಾಡಿರಿ. ಹಾಗೆ ಏನು ಅನಿಸ್ತ ಅಂತ ನಿಮ್ಗೆ ಕಾಮೆಂಟ್ ನನ್ನ ಕಾಮೆಂಟ್ನಾಗ ತಿಳಿಸ್ರಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.